ಪವಿತ್ರ ಆತ್ಮರೇ ಬನ್ನಿ, ನಿಮ್ಮಯ ತೇಜದ ಪ್ರಭೆಯನು ಬೀರಿ. ಪವಿತ್ರ ಆತ್ಮರೇ ಬನ್ನಿ.
ಭೂಮಿಯ ಒಳಗಿರುವ ಚಿನ್ನ, ಕಬ್ಬಿಣ, ಕಚ್ಚಾ ತೈಲಗಳಿಗೆ ಮನುಷ್ಯನಿಂದ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಅದರಂತೆಯೇ ಮನುಷ್ಯನ ಅಂತರಾಳದಲ್ಲಿ ಪವಿತ್ರಾತ್ಮರು ವಾಸಿಸುತ್ತಿದ್ದಾರೆ. ನಮ್ಮಲ್ಲಿ ಇರುವ ಪವಿತ್ರಾತ್ಮರು ನಮಗೆ ಎದುರಾಗುವ ಶೋಧನೆಯ ವಿರುದ್ಧ ಹೋರಾಡಲು ಶಕ್ತಿಯನ್ನು ನೀಡುತ್ತಾರೆ. ಗೊಂದಲದ ಸಮಯದಲ್ಲಿ ನಮಗೆ ಸರಿಯಾದ ದಾರಿಯನ್ನು ತೋರಿಸುತ್ತಾರೆ. ನಮ್ಮನ್ನು ಆಧ್ಯಾತ್ಮಿಕವಾಗಿ ಬಲಪಡಿಸಲು ತಮ್ಮ ವರದಾನಗಳನ್ನು ಹಾಗೂ ಫಲಗಳನ್ನು ನೀಡುವ ದೇವರು ಅವರಾಗಿದ್ದಾರೆ. ಪವಿತ್ರಾತ್ಮರ ವರಗಳಿಗೆ, ಫಲಗಳಿಗೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ. ನಮ್ಮ ಜೀವನದಲ್ಲಿ ನಾವು ಸೋತಾಗ ನಮ್ಮ ಭರವಸೆ ಪವಿತ್ರಾತ್ಮರು. ನಾವು ಕಂಗೆಟ್ಟಾಗ ನಮಗೆ ಸ್ಫೂರ್ತಿ ನೀಡುವವರು ಪವಿತ್ರಾತ್ಮರು. ಆದ್ದರಿಂದ ನಮ್ಮ ಭರವಸೆಯಾಗಿರುವ ಪವಿತ್ರಾತ್ಮರೊಂದಿಗೆ ವಿಶ್ವಾಸದ ಸಿಪಾಯಿಗಳಾಗೋಣವೇ?
ಪವಿತ್ರ ಆತ್ಮರೇ ಬನ್ನಿ, ನಿಮ್ಮಯ ತೇಜದ ಪ್ರಭೆಯನು ಬೀರಿ. ಪವಿತ್ರ ಆತ್ಮರೇ ಬನ್ನಿ.